ಓ ಯಾಕೋ
ಅಲ್ಲಿ ಮೊಟ್ಟೆ ಒಳಗೆ, ಸುರ್ಗಾಯಿನ ಮೊಟ್ಟೆ ಒಳಗದೆ ಸರ್.
ಇಲ್ಲಿ?
ಇಲ್ಲ ಸರ್, ಇದು ಬಂತು ಸರ್.
ಹಾಂ
ಇಲ್ಲಿ ಬಂದಿದ್ದು ಇಲ್ಲಿ ತಿರುಗಿ ವಾಪಸ್ ಹಿಂದಕ್ಕೆ ಒಳಗೆ ತಗೊಂಡ್ರು ಇಲ್ಲಿ.
ತಲೆ ಹಾಕೊಂಡು ನೋಡ್ಬಿಟ್ಟು ಒಳಗೆ ಹೊಟ್ಟೋಯ್ತು.
ಹಾಂ ಎಷ್ಟಪ್ಪ ಆಯ್ತಾ?
ಗೊತ್ತಾ ಸರ್?
ಏ ತಪ್ಪಾಯ್ತು ಸರ್.
ದಪ್ಪ ಆಯಿತಾ?
ಹ್ಞೂ, ನಾಗರಾವ್ ಸರ್.
ನಾಗರವಾ?
ಹ್ಞೂ,
ಸಡೆ ನನ್ನ ಮಗನೊಬ್ರು ಸಡೆ ಎತ್ತಂತೆ. ಅಲ್ಲಿ ಬಂದು ತಲೆ ಹಾಕೊಂಡು ನೋಡ್ತು, ಅಲ್ಲಿ ನೋಡ್ಬಿಟ್ಟು ನಾವೇ ನಿಂತಿರ್ತೀವಿ, ತಿರ್ಗಿ
ಹೌದಾ? ಹ್ಞೂ
ಇಲ್ಲಿ ಬತ್ತು ಇಲ್ಲಿಗೆ
ಒಳಗೆ ಹೊಟ್ಟೋಯ್ತು.
ಹ್ಞೂ ಹ್ಞೂ
ತಿರುಗಿ ನಮ್ಮ ನೋಡ್ತೀವಿ, ಹಂಗೆ ಒಳಗೆ ಕೊಂಡೋದ್ರು. ಅಲ್ಲೇ ನೋಡಿ ಸರ್, ಒಳಗೆ ಒಳಗೆ ಇದೆ ನೋಡಿ ಸರ್, ಅಲ್ಲೇ ಒಳಗೆ ಇದೆ,
ಇದೆಲ್ಲ ತೆಗೆದ್ಬಿಡ್ರಿ ಸರ್ ನೋಡೋಣ.
ಆಯಿತು, ತೆಗಿಯೋಣ ಇರಿ.
ಅಲ್ಲೇ ನೋಡಿ ಸರ್, ಕಾಣ್ತಾ ಸರ್?
ಹ್ಞೂ ಇಲ್ಲಿಲ್ಲ, ಅದು ಒಳಗಿರ್ತದೆ, ನೋಡೋಣ ಇರಿ. ದೂರ ಹೋಗೋಣ ನಾವು.
ಹ್ಞೂ, ಬಲಗಡೆ ಬಲಗಡೆ
ತಲೆ ಕೆಡಿಸ್ಕೊಬೇಡಿ, ಅದು ಒಂದೇ ತಾವಿರಲ್ಲ.
ಇಲ್ಲೇ ಅದೇ, ಇಲ್ಲೆಲ್ಲ ಇರ್ಬೇಕು ನೋಡು. ಅದೇ ಅದೇ.
ನೋಡೋಣ, ನೋಡೋಣ.
ಅಲ್ಲೇ ಸರಿಯಾಗದೆ ಘಟ.
ಸರ್ ಅಲ್ಲೇ ಇದೆ, ಅಲ್ಲೇ ಇದೆ.
ಸುಮ್ಗಿರು, ಹೋದೇನಾಗ್ರವು. ಯಪ್ಪ, ಕೈಲಿ ಹಿಡ್ಕೊಬಿಡು.
ಅಯ್ಯೋ ಅಯ್ಯೋ.
ಸಕ್ಕತ್ತಾಗಿ ಅವರೇ.
ಸರಿಯಾಗವನೆ ಗೋಪ.
ಎಷ್ಟು ಗಂಟೆ ಸರು?
ಸುಮ್ಗಿರು ನೀನು.
ಓ ಯಾಕೋ ಹಾಂ ತುಂಬ ತಣ್ಣಗಿತ್ತು ಅಂತ ಬಂದ್ಬಿಟ್ಟ ಒಳಗಡೆ. ಹಾಂ ಹೆಂಗಿದೆ ಯಜಮಾನ್ರೆ?
ಅಪ್ಪ, ಇದು ಅವತ್ತು ನಾವು ಕಾರ್ಯ ಮಾಡೋಗಿದ್ದು ನಮ್ಮ ಹುಲಿ ನೀರು ಬತ್ತು
ನೋಡ್ಬೇಕಣಪ್ಪ.
ಹಾಂ
ಇದೇನೆ ಒಂದು ನಮ್ಮ ಗುಂಡುಂಗು ಹೇಳಿ ನೋಡಿ ಇದೇನೆ.
ಸಖತ್ತಾಗಿದೆಯಾ?
ಅಬ್ಬಾ, ಏನು ಚೂರು ಬಿಡು ನೀವು.
ಏಟಾಗೋಗಿದೆ ಸರ್ ಅದಕ್ಕೆ.
ಇಲ್ಲ,
ಏ ಇಲ್ಲ ಸರ್, ಏಟಲ್ಲ ಅದು,
ಅಲ್ಲ ಸರ್, ನೋಡಿ ಸರ್.
ಏಟಲ್ಲ ಕಣಲೇ.
ಅದು ಮೋಷನ್ ಜಾಗ ಅದು.
ಹ್ಞೂ, ಏನು ಸಿಕ್ಕಲಿ ಕೋಪ, ಎಷ್ಟು ಕೋಪ.
ಹೆಂಗೆ
ಹ್ಞೂ ಹ್ಞೂ ಈಗ ಬಂದ್ಬಿಡ್ತಲ್ಲ.
ಹ್ಞೂ ಬಾ ಹೋಗಿ ಒಳಗೆ ಅಲ್ಲೇ. ಎಷ್ಟೊಂದು ಆಟ ಆಡಿಸ್ತಾ ಇದ್ದೀನಿ. ಯಜಮಾನ್ ನಿಮ್ಮ ಹೆಸರು?
ಗೋವಿಂದ ಗೋವಿಂದಯ್ಯ
ಗೊತ್ತು.
ಹ್ಞೂ ಗೋವಿಂದಯ್ಯ.
ಗೋವಿಂದಯ್ಯ. ಹ್ಞೂ, ಊರು Sagabasavan Doddi.
ಊರು? Sagabasavan Doddi. ಆದಷ್ಟು ಕಾಯಿ ಚಿಪ್ಪೆಗಳು ಎತ್ತುವಾಗ ಸ್ವಲ್ಪ ಹುಷಾರು. ಕಾಯಿ ಚಿಪ್ಪೆಗಳು ಇರ್ತಾವಲ್ಲ, ಅಲ್ಲಿ ಇಲಿಗಳು ಕಪ್ಪೆಗಳು ಬಂದಿರ್ತವೆ, ಆಹಾರ ಇರ್ತವೆ, ಆಹಾರಕ್ಕೋಸ್ಕರ ಹಾವುಗಳು ಬರ್ತವೆ. ಸೇಫ್ ಆಗಿರಿ.
ಇಲ್ಲೇನು ಬರಲ್ಲ ಸರ್, ಇವತ್ತೇ ಕಂಡಿದ್ದು.
ಓಕೆ, ಜೈ ಆಂಜನೇಯ.
ಅಯ್ಯೋ.
ಜಸ್ಟ್ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.